ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸೆಬಾಸ್ಟಿಯನ್ ಅಂತ ನಾನು ಮೂಲತಃ ರಂಗಭೂಮಿ ಕಲಾವಿದ ಸೊ ಈ ಚಿತ್ರದಲ್ಲಿ ನನ್ನನ್ನ ಆಯ್ಕೆ ಮಾಡಿದ ಅಭಿಯವರು ಅವ್ರ ಫ್ರೆಂಡ್ ಇದಾರೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ರು ಪರ್ಫಾರ್ಮೆನ್ಸ್ ನೋಡಿ ಅಭಿಯವರು ಶೂಟಿಂಗ್ ಹೋದಾಗ ನೋಡಿದೆ ಎಲ್ಲರು ಏನಪ್ಪಾ ಎಲ್ಲ ಹೊಸಬ್ರ ಇದ್ದಾರೆ ಯಂಗ್ಸ್ಟರ್ ಈಗ ಜೊತೆ ನಾನು ಫಿಟ್ ಆಗ್ತೀನೋ ಇಲ್ವೋ ನನ್ನ ಹತ್ರ ಕೆಲಸ ಮಾಡಿಸ್ಕೊಂತಾರೋ ಇಲ್ವೋ ಅಂತ ಅನಿಸ್ತಾ ಇತ್ತು ಅಲ್ಲಿ ನೋಡಿದ್ರೆ ಆಮೇಲೆ ಅಭಿನಯ ಮೇಡಮ್ ನೋಡಿದೆ ಅವಾಗ ನನ್ ಅನ್ಸುತ್ತೆ ನಾನಿ ಚಿಕ್ಕವ್ನು ಅಂತ ಸೊ ಹೋಗ್ತಾ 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 ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ ಸಿನಿಮಾ ತಂದೆ ಮಗನ್ದು ಮತ್ತೆ ತಾಯಿ ಮಗಳದು ಇದರದು ಒಂದು ಅಹ್ ರಿಲೇಶನ್ಶಿಪ್ ನ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ ನೀವು ಅನ್ಕೋಬಹುದು ಇದೇನಪ್ಪ ಇದು ಬಹುಶಃ ಬರೀ ಕಾಲೇಜ್ ಈಗ ನಾವು ಟ್ರೈಲರ್ ನೋಡಿದಾಗ ಬರೀ ಕಾಲೇಜು ಮತ್ತೆ ಯಂಗ್ಸ್ಟರ್ಸ್ ಮಾತ್ರ ಇದಾರೆ ಅಂತ ಇಲ್ಲ ಸೆಕೆಂಡ್ ಹಾಫ್ ಅಲ್ಲಿ ನೀವು ನೋಡಿದ್ರೆ ಅದು ಮಂಗ್ಳೂರಲ್ಲಿ ಶೂಟ್ ಆಗುತ್ತೆ ಸೊ ಮಂಗ್ಳೂರಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ಇದೆ ಮಿಸ್ಸಿಂಗ್ ಪರ್ಸನ್ ಟ್ರೇಸ್ ಮಾಡುವಂತದ್ದು ಅದು ಎಲ್ಲೂ ಬಿಟ್ಕೊಟ್ಟಿಲ್ಲ ಅವ್ರು ಸಾರಿ ಹೇಳ್ಲಿಕ್ಕಿತ್ತೋ ಎಕ್ಸೈಟ್ಮೆಂಟ್ ಅಲ್ಲಿ ಹೇಳ್ಬಿಟ್ಟೆ ಯಾಕಂದ್ರೆ ನನ್ಗನ್ಸಿತ್ಯಾಗ ಬರೀ ಇದೇನು ಯಾಕಂದ್ರೆ ನಾನು ಒಂದು ಲಾಸ್ಟ್ ವೀಕ್ ಸಿನಿಮಾ ನೋಡಿದೆ ಅದ ನನ್ನ ಪಾತ್ರದಲ್ಲಿ ಹೇಳ್ಬೇಕು ಅಂದ್ರೆ ನಾನು ಒಂದು ಲೆಕ್ಚರರ್ ಪಾತ್ರ ಅಭಿನಯಿಸಿದೀನಿ ಅಂತ ಹೇಳಿದ್ರೆ ಈ ಕಾಲೇಜ್ ಹುಡುಗ್ರೆಲ್ಲ ಆಕ್ಚುಲಿ ನನ್ನನ್ನೇ ಮಾಡ್ತಾರೆ ಸೊ ಹೊಸ ಹುಡುಗರ ರ್ಯಾಗ್ ಮಾಡೋದಂದ್ರೆ ನನ್ನನ್ನೇ ರೂ ಅದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಒಂಥರ ನೀವು ಹಿಂದಿ ಸಿನಿಮಾ ಇರ್ಬೋದು ಅಥವಾ ತೆಲುಗು ಸಿನಿಮಾ ಇರ್ಬೋದು ಅಥವಾ ತಮಿಳ್ ಸಿನಿಮಾ ಇರ್ಬೋದು ಇದ್ರಲ್ಲಿ ಒಂದೊಂದೊಂದೊಂದ್ ತರ ಕಾಮಿಡಿ ಜೋನರ್ ಇರುತ್ತೆ ಅದನ್ನೇ ಇಲ್ಲಿ ಅಡಾಪ್ಟೇಷನ್ ಮಾಡಿದಾರೆ ಬಹಳ ಚೆನ್ನಾಗಿದೆ ಸೊ ಇದೊಂಥರ ಫ್ರೆಶ್ ಆಗಿದೆ ಕ್ರಶ್ ಒಂಥರ ಫ್ರೆಶ್ ಆಗಿದೆ ಸೊ ನೀವೆಲ್ಲ ಎಂಜಾಯ್ ಮಾಡಿ ಇನ್ನೂ ಎಕ್ಸೈಟಿಂಗ್ ಥಿಂಗ್ಸ್ ತುಂಬಾ ಇದೆ ಬಟ್ ಅದನ್ನ ಆಲ್ರೆಡಿ ಹೇಳಿದ್ದಾರೆ ಏನು ರಿವೀಲ್ ಮಾಡಬೇಡಿ ಅಂತ